Just wow, just wow. ನೋಡಿ ಏನು ಸಖತ್ತಾಗಿದೆ ನೋಡಿ ಮೇಕಿಂಗ್ ನೋಡಿ. ಪ್ರೈಸ್ ಒಂದೇ ತ್ರೀ ಫಿಫ್ಟಿ ಪೇರ್, ಪ್ರೈಸ್ ಒಂದೇ ತ್ರೀ ಫಿಫ್ಟಿ ಪೇರ್. ಇಂಥ ಕಲೆಕ್ಷನ್ ನಿಮ್ಗೆ ಎಲ್ಲೆಲ್ಲೂ ರೀಸ್ಟಾಕ್ ಆಗಲ್ಲ, ಎಲ್ಲೆಲ್ಲೂ ಸಿಗೋದಿಲ್ಲ. ತುಂಬ ಚೆನ್ನಾಗಿದೆ ಮಾತ್ರ. Three fifty pair fixed price ಇರುತ್ತೆ, ಬಾರ್ಗೇನಿಂಗ್ ಮಾಡಬೇಡಿ. Just three fifty pair. Two point four ಮತ್ತು ಟೂ ಪಾಯಿಂಟ್ ಸಿಕ್ಸ್ ಸೈಜಸ್ ಸಿಕ್ಕುತ್ತೆ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. Friends, two four two six available ಇದೆ. ಟೂ ಫೋರ್ ಮತ್ತು ಟೂ ಸಿಕ್ಸ್ ರಾಣಿ ಗೋಲ್ಡ್ ಅವ್ರದೇ ಸೂಪರಾಗಿದೆ ನೋಡಿರಿ. ಸ ಪೇರಿಗೆ just three fifty, three fifty pair just. ತುಂಬ ಚೆನ್ನಾಗಿದೆ. First quality micro plating, strong ಇದೆ ಬಳೆಗಳು ಮಾತ್ರ. ಒನ್ ಪೇರ್ ಬಳೆಗೆ ಜಸ್ಟ್ ತ್ರೀ ಫಿಫ್ಟಿ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಟೂ ಫೋರ್ ಮತ್ತು ಟೂ ಸಿಕ್ಸ್ ಅವೈಲೇಬಲ್ ಇದೆ. ಫ್ರೆಂಡ್ಸ್, ಇದು ಕೂಡ ಹಾಟ್ ಸೆಲ್ಲಿಂಗ್ ನಮ್ಮ ಗ್ರೂಪಲ್ಲಿ. ಎಷ್ಟು ಸಲ ರೀಸ್ಟಾಕ್ ಮಾಡಿದ್ರು ಖಾಲಿ ಆಗುತ್ತೆ. ಬಟ್ ಮೇಲ್ಗಡೆದು ಚಿಕ್ಕದಿದೆ ಅಲ್ಲ, ಇದೆಲ್ಲರೂ ಕೇಳ್ತಾ ಇದ್ರು ಸ್ವಲ್ಪ ಸ್ಮಾಲ್ ಸೈಜ್ ಬೇಕು ಅಂತ. ಇದು ಕೂಡ ಏಯ್ಟ್ ಫಿಫ್ಟಿ, ಇದು ಕೂಡ ಏಯ್ಟ್ ಫಿಫ್ಟಿ, ಸೇಮ್ ಪ್ರೈಸ್. ಚಿಕ್ಕದು ದೊಡ್ಡದು ಯಾವುದು ನಿಮ್ಗೆ ಬೇಕೋ ಅದು ತಗೊಳ್ಳಿ. ಎರಡೂ ಕೂಡ ಹ್ಯಾಂಡ್ಮೇಡೆ, ಎರಡೂ ಕೂಡ. ಇದು ಮೇಲ್ಗಡೆ ಸ್ವಲ್ಪ ಸ್ಟಡ್ ಚೇಂಜ್ ಇದೆ, ಆದರೂ ಕೆಲವೊಬ್ರು ಕೇಳ್ತಾ ಇದ್ರಿ ಚಿಕ್ಕದು ಬೇಕು ಅಂತ. ಬಟ್ ಏಯ್ಟ್ ಫಿಫ್ಟಿನೇ ಇದು, ಏಯ್ಟ್ ಫಿಫ್ಟಿ ಇದು. ಇದು ನಮ್ಮದು ಪಾಪ್ಯುಲರ್ ಬೆಳ್ಳಿ ಮೋಡ, ಇದು ಕೂಡ ಏಯ್ಟ್ ಫಿಫ್ಟಿ. ಯಾವ್ದು ಬೇಕಾದ್ರೂ ಬುಕ್ ಮಾಡ್ಕೊಳ್ಳಿ. Just eight fifty, free shipping. Hi friends, green colour ಬೆಳ್ಳಿ ಮೋಡ ಜುಮ್ಕ ಒಂದು ಸಲ ಒಂದು ತ್ರೀ ಮಂತ್ಸ್ ಬ್ಯಾಕ್ ಒಂದು ಎರಡು ಪೋಸ್ಟ್ ಮಾಡಿದ್ವಿ, ಆದರೆ ಅದು ಮತ್ತೆ ಅವೈಲೇಬಲ್ ಇರಲಿಲ್ಲ. ಈಗ ಮತ್ತೆ ರೀಸ್ಟಾಕ್ ಮಾಡಿದ್ವಿ, ಒಂದು ಫೈವ್ ಪೇರ್ಸ್ ಅವೈಲೇಬಲ್ ಇದೆ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just five ninety nine free shipping. ಮತ್ತು ಹ್ಯಾಂಡ್ ಮೇಡ್ ಇರುತ್ತೆ, ಸೂಪರ್ ಆಗಿದೆ. ಪರ್ಲ್ ಮತ್ತು ಸ್ಟೋನ್ ಎಲ್ಲ ಸಖತ್ತಾಗಿದೆ. Just five ninety nine pair. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ ನೋಡಿ. ಸ್ಕ್ರೂ ಬ್ಯಾಕ್ ಬರುತ್ತೆ ಬ್ಯಾಕ್ ಸೈಡ್ ನೋಡಿ, ಸ್ಕ್ರೂ ಬ್ಯಾಕ್ ಬರುತ್ತೆ, ಸಖತ್ತಾಗಿದೆ ನೋಡಿ, ಸೂಪರ್ ಆಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just five ninety nine free shipping. Hi friends, ಎಷ್ಟು ಸಲ ರೀಸ್ಟಾಕ್ ಮಾಡಿದ್ರು ಖಾಲಿ ಆಗೋ ಒಂದು ಐಟಮು ನಮ್ಮ ಗ್ರೂಪಿಂದು ಗೋಬಿ ಚೈನು ಕೋರಲಲ್ಲಿ, ಅದಕ್ಕೆ ಮ್ಯಾಚಿಂಗ್ ಆಗ್ತಂತ ಸೂಪರ್ ಡೂಪರ್ ಜುಮ್ಕ ನೋಡಿ. ಜುಮ್ಕ ಸ್ಕ್ರೂ ಬ್ಯಾಕ್ ಇರುತ್ತೆ ನೋಡಿ ಹೇಗಿದೆ ಅಂತ. ಸಖತ್ತಂದರೆ ಸಖತ್ತಾಗಿದೆ ನೋಡಿ. Five fifty plus three fifty fixed price. Five fifty plus three fifty fixed price ಇರುತ್ತೆ, ಬಾರ್ಗೇನ್ ಮಾಡಬೇಡಿ. ಸೂಪರ್ ಡೂಪರ್ ನೋಡಿ ಯಾವ ಥರ ಇದೆ ಅಂತ ಮೇಕಿಂಗ್. ಎಲ್ಲರೂ ಇಷ್ಟಪಡುವಂಥ ಒಂದು ಸೆಟ್ಟು. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಅರೌಂಡ್ ಸಿಕ್ಸ್ ಪೀಸಸ್ ರಿಸ್ಟಾಕ್ ಆಗಿದೆ, ಅದಕ್ಕೆ ಮ್ಯಾಚಿಂಗ್ ಜುಮ್ಕಾ ಕೂಡ ಸಿಕ್ಕುತ್ತೆ. ಫ್ರೆಂಡ್ಸ್, ಇದು ಫಿಂಗರ್ ರಿಂಗ್ ಅಲ್ಲ, ಇಯರ್ ರಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫ್ರಂಟಿಗೆ ಇರೋವಂಥ ಡೈಮಂಡ್ ನೋಡಿ ಏನು ಶೈನಿಂಗ್ ಇದೆ ಅಂತ, ಸಖತ್ತಾಗಿದೆ ಮಾತ್ರ. ಹತ್ತು ಪೇರ್ ರೀಸ್ಟಾಕ್ ಆಗಿದೆ, ಸೂಪರಾಗಿದೆ. ಲಾಸ್ಟ್ ಟೈಮ್ ಎಲ್ಲ ಬೇಗ ಖಾಲಿಯಾಗಿತ್ತು, ಈಗ ಸೂಪರಾಗಿದೆ ನೋಡಿ. ಈ ಥರ ಇದೆ, ಸ್ಕ್ರೂ ಇರುತ್ತೆ. ವೈಟ್ ಸ್ಟೋನ್ ಸೈಜ್ ಕೂಡ ಈ ಸಲ ದೊಡ್ಡದಾಗಿದೆ, ಶೈನಿಂಗ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. Super duper two ninety nine pair, just two ninety nine pair. ಒಂದು ಟೆನ್ ಪೇರ್ ಸಿಕ್ಕತ್ತೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿಕೊಡಿ ನೋಡಿ. ಟೆನ್ ಪೇರ್ ಸಿಗುತ್ತೆ, ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just two ninety nine pair.
Hi friends, just five fifty, just five fifty. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೂಪರ್ ಡೂಪರ್ ನೋಡಿ, push back, just five fifty, super duper, ಸಖತ್ತಾಗಿದೆ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just five fifty only.
ಮಾತಾಡಿ.
ಹಾಯ್ ಫ್ರೆಂಡ್ಸ್, ನೋಡಿ, ವರಮಹಾಲಕ್ಷ್ಮಿಗೋಸ್ಕರ ಅರಿಶಿನ ಕುಂಕುಮದ ಬಟ್ಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಅಟ್ಯಾಚ್ ಇರುತ್ತೆ ಬಟ್ಲು ಇದಕ್ಕೆ. ಸೊ ಎಲ್ಲೂ ಅಲ್ಲಾಡುತ್ತೆ ಅನ್ನೋ ಪ್ರಶ್ನೆ ಇಲ್ಲ. ಸೂಪರ್ ಆಗಿದೆ. Four ninety nine, just four ninety nine. ನೋಡಿ, ಈ ಥರ ಇದೆ. ಸ್ಟ್ರಾಂಗ್ ಇದೆ, ತುಂಬ ಸ್ಟ್ರಾಂಗ್ ಇದೆ. ಇದು ಜರ್ಮನ್ ಸಿಲ್ವರ್ ಆಗಿರುತ್ತೆ. ಸೂಪರ್ ಐಟಮ್ ಮಾತ್ರ. ಗಿಫ್ಟಿಗಾರು ಕೊಟ್ಕೊಳ್ಳಿ, ಮನೆಗಾದ್ರೂ ಯೂಸ್ ಮಾಡಿ. ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸ್ ಅವೈಲೇಬಲ್ ಇರುತ್ತೆ. Just four ninety nine. ಸಖತ್ತಾಗಿದೆ ಫ್ರೆಂಡ್ಸ್, ಸೂಪರ್ ಡೂಪರ್ ಸಖತ್ತಾಗಿದೆ. Just three ninety nine pair. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Super duper screw back, screw back ಇದೆ. Just three ninety nine pair. Green colour ಮಾತ್ರ ಅವೈಲೇಬಲ್ ಇದೆ. ಸಖತ್ತಾಗಿದೆ. Just three ninety nine pair. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. Hi friends, super duper, just five ninety nine, super duper, just five ninety nine. ನೋಡಿ, ಸ್ಟಡ್ ನೋಡಿ ಫಸ್ಟು ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ದೊಡ್ಡ ಸೈಜ್ ಇದೆ ನೋಡಿ. ಸಖತ್ತಾಗಿದೆ. ರೆಡ್ ಕಲರಲ್ಲಿ ಸೂಪರ್ ಡೂಪರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪುಷ್ ಬ್ಯಾಕ್ ಬರುತ್ತೆ. ಸ್ಟಡ್ಡು ಸೂಪರಾಗಿದೆ. ಇದಕ್ಕೆ ಚೈನು ಮತ್ತು ಬ್ಯೂಟಿಫುಲ್ ಆಗಿರುವಂಥ ನೆಕ್ ಪೀಸ್ ನೋಡಿ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just five ninety nine, free shipping friends, just five ninety nine. ಸಖತ್ತಾಗಿದೆ.